ಸುದ್ದಿ. ರಾಹುಲ್ ರಾಮಶೇಷ ನಟನಿಂದ ನಿರ್ದೇಶಕರಿಗೆ ಹೊಸ ವರ್ಷದ ಚಿತ್ರ. ಚಿತ್ರರಂಗದಲ್ಲಿ ಈಗ ಅನೇಕ ನಟರು ನಿರ್ದೇಶಕರಾಗಿ, ನಿರ್ದೇಶಕರು ನಟರಾಗುತ್ತಿರುವುದನ್ನು ನೋಡುತ್ತೇವೆ. ಹೀಗೆ ಜನಪ್ರಿಯ ಹಾಸ್ಯ ನಟ ರಾಹುಲ್ ರಾಮಶೇಷ ಅವತಿಯವರು ನಿರ್ದೇಶಕರಾಗಲು ಸಜ್ಜಾಗಿದ್ದಾರೆ. ತೆಲುಗು ಸಿನಿಮೆಯ ಅಭಿಮಾನಿಗಳಿಗೆ ನಟನಾಗಿ ಪ್ರಸಿದ್ಧನಾದ ನಟ ರಾಹುಲ್ ರಾಮಶೇಷ ಈಗ ಹೊಸ ಪಾತ್ರದಲ್ಲಿ ಪ್ರೇಕ್ಷಕರಿಗೆ ಮುಂಚೆ ಬರಲುತ್ತಾರೆ. ಅವರು ಅರ್ಜುನ್ ರೆಡ್ಡಿ, ಭರತ್ ಅನೆ ನೇನು ಗಂಭೀರ ಪಾತ್ರಗಳನ್ನು ನಿರ್ವಹಿಸಿ ಜಾತಿ ರತ್ನನಿಂದಂಪಯಂಚನ ತಮ್ಮ ಹಾಸ್ಯರ ಮಾಧ್ಯಮನ್ನ ತೋರಿಸಿ ಅಭಿಮಾನಿಗಳ ಮನಸ್ಸನ್ನು ಗೆದ್ದಿದ್ದು. ಬಲಕ್ಕಾಲು ಹಲ್ಲ ತುಮ್ಮುಟುದ್ದ ಸಕಾರವಾದ ಸ್ಥಾನದ ನಟ ರಾಹುಲ್ ರಾಮಶೇಷ ಅವಧಿನಾಗಲು ಮೇಕುವರಾಗೋ ನಿರ್ಧಾರಿಸಿದ್ದಾರೆ. ಅಕ್ತೀವರಹ ನಿರ್ಮಕಗಳು ಹಪ್ಪು ಯೋಗ್ಯ. ಅವರು ಸಾಂಪುನಾಯಕರಾಗಿದ್ದರೂ ಯೋಜನೆ ಮಂದಿದ್ದಾರೆ. ಆ ಕಥೆಯ ನಾಯಕಾತಿಗಾರಾವಾಗನುಂದಿರು ಹೇಳು ಆಗಿ ಹೆಂಗಾದಿದ್ದಾರೆ ಎಂತ ಶೋಷಣೆಗಳಿಗೆ. ರಾಹುಲ್ ರಾಮಕೃಷ್ಣ ಚಿತ್ರಪರ್ವತಾಲೋ ಮಾತ್ರ ಉತ್ತಮನಂತು ಶುರುವ ಭರತನೆಯನು ಮುಗಿಸಾಗಿದ್ದಾರೆ ಎಂದು ಶುರುಪುರಾವಿದ್ದಾರ. ಗೀತಗೋವಿಂದಾಮ್ಮ ಬೃಹತರಣನು ಪಾತ್ರದಿದ್ದು ಅದು ಬ್ರೋಚೆವಳೆವರು ಅಲವೈಕುಂಠಪುರಂಲಿಂದ ಜನರ ಅಮ್ಮಾರಾದಿವಾಗನಿಂದ ಅಬ್ಬಶ್ವಿಮಿತಮುವಲ್ಲಿ ಗೊತ್ತಿರಬಾಳಿಸಿದ್ದಾರೆ. ಸರ್ದೋ ಪ್ರಶ್ನ ಪ್ರಬೋಧ ಅವತಿಯಲ್ಲ ಪರೀಕ್ಷಣೆಯಾಸಕ್ತಿ. ರಾಮಶೇಷ ನಿರ್ದೇಶನೆಯನುಸಾರ ಗೂಚಿತಾನೆ ನಿರ್ಧಾರಕರೆಂದು ಚಿತ್ರ ಪರಿವರ್ತನೆಯನ್ನು ಅಭ್ಯಾಸಿಸಿದ್ದಾರ ಎಂಬುದು. ದೇವರು ಅಬ್ಬಾಷಕ್ ಮತ್ತು ಭಾರತ ಪಾಠ ಸೂಳಿಕೆ ಪ್ರತ್ಯುಕ್ತದ ಮೂಲ್ಯಂಗಾದಿದ್ದಾರ. ಚಿತ್ರವಾದ ಉಪಭಾರತೆಯನ್ನು ಪ್ರಣಾಮವಾಗಿದ್ದಾರೆ. ಸೂರ್ಯಂಗು ಅಭ್ಯಾಸವಾಗಳಿಗೆ ಪ್ರಕ್ರಿಯೆಯೆಲ್ಲ ಸುಶುರುಪಾಗಿಕೊಂಡು ಮಂದು ತುಂಬಾಶಿಕಲಸಾಯಿತು. ಪ್ರಸ್ತುತ ನಟನಿಂದ ಕಡೆಯ ಕಡನಿನೆ ಅವರು ನಯಾಯ ಪ್ರಣಾಳಿಗಳು ಮಧ್ಯದ ಅರ್ಮಾಣಿಕ ಚಿತ್ರ ನಾಯಕಾತಿಗಳಿಂದ ಯಾವರಿಗೂ ಪ್ರತ್ಯಕ್ಷತೆ ತಿಳಿಯಲ್ಲ ಮತ್ತು ಇವ ಬೇರೆ ಯಾವಾಗಾದರ್ಶಾಲಗಳಿಗೆ ಮ್ಯಾನೇಜ್ಮೆಂಟ್ ಮತ್ತು ಕ್ರೂಯಂಗರ ಭೇದವಂತೆಗಳು ಇನ್ನು ಮೌಸಾಳವಾಗಿದ್ದಾರೆ. ಸ್ಕ್ರೋಲ್ ನಮ್ಮ ಟೈಮ್ಲೈನ್ ಮಧ್ಯ ಹೇಳುದತ್ತವಾಗಿ ಎಂದಿಂದ ಕಾದು ಮೂಡಬೇಕು. ಒಂದು ಹೊರಗು ಮೂಡಾರ್ಬೇಕು.